ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ನಾನಿವತ್ತು ಮತ್ತೊಂದು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಯಾವ ಒಂದು ಸ್ಟೋರಿನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂತಂದರೆ, ಕಲರ್ಸ್ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ತಾಂಡವ್ ಮನೆ ಬಿಟ್ಟು ಹೋಗಿದ್ದಾನೆ. ಈಗ ತಾಂಡವ್ ಭಾಗ್ಯ ಒಂದಾಗೋಕೆ ಕುಸುಮ ಏನು ಮಾಡ್ತಾಳೆ? ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ತಾಂಡವ್ ಸಂಸಾರ ಸರಿ ಮಾಡೋದೇ ಕುಸುಮ ಮತ್ತು ಸುನಂದಾರ ಗುರಿಯಾಗಿದೆ. ಇನ್ನೊಂದು ಕಡೆ ಭಾಗ್ಯಾಳಿಂದ ಸಂಪೂರ್ಣವಾಗಿ ದೂರ ಆಗಿ ಅಪ್ಪ ಅಮ್ಮ ಮಕ್ಕಳು ಶ್ರೇಷ್ಠ ಜೊತೆ ಬದುಕಬೇಕು ಅಂತ ತಾಂಡವ್ ಕನಸು ಕಾಣುತ್ತಿದ್ದಾನೆ. ಗಂಡ ದಾರಿ ತಪ್ಪಿದ್ದಾನೆ ಅಂತ ಭಾಗ್ಯ ಕಣ್ಣೀರು ಹಾಕುತ್ತಿದ್ದಾಳೆ. ಮುಂದೆ ಏನಾಗತ್ತೆ? ತಾಂಡವ್ ಸಮಸ್ಯೆ ಏನು? ಕುಸುಮ ಈಗಾಗಲೇ ತಾಂಡವ್ನನ್ನು ಮನೆಯಿಂದ ಹೊರಗಡೆ ಹಾಕಿದ್ದಾಳೆ. ಮಕ್ಕಳಿಗೆ ತಾಯಿ ಭಾಗ್ಯ ಜೊತೆ ಇರೋಕೆ ಇಷ್ಟ ಇಲ್ಲ. ಭಾಗ್ಯ ಈಗ 5 ಸ್ಟಾರ್ ಶೆಫ್ನಲ್ಲಿ ಉದ್ಯೋಗದಲ್ಲಿ ಒಳ್ಳೆಯ ಸಂಬಳ ಗಳಿಸ್ತಾ ಇದ್ದಾಳೆ. ಪ್ರತಿ ಬಾರಿಯೂ ಭಾಗ್ಯಾಳನ್ನು ಹೊಗಳ್ತಾರೆ, ಮೆರೆಸ್ತಾರೆ. ನನ್ನನ್ನು ಕಾಲಕಸ ಮಾಡಿಕೊಂಡಿದ್ದಾರೆ ಅಂತ ತಾಂಡವ್ ಬೇಸರದಲ್ಲಿದ್ದಾನೆ. ಕಣ್ಣೀರು ಹಾಕುತ್ತಿರುವ ಭಾಗ್ಯ ತಾಯಿಯೇ ಅಡ್ಜಸ್ಟ್ ಮಾಡಿಕೋ ಅಂತ ಸಲಹೆ ನೀಡಿದ್ದಾಳೆ. ಇಷ್ಟು ವರ್ಷಗಳ ಕಾಲ ತಗ್ಗಿ ಬಗ್ಗಿ ನಡೆದೆ, ಡಾನ್ಸ್ ಕಲಿತೆ, ಇಂಗ್ಲೀಷ್ ಕಲಿತೆ, 10ನೇ ತರಗತಿ ಪರೀಕ್ಷೆ ಬರೆದು ಪಾಸಾದೆ. ಇಷ್ಟೆಲ್ಲ ಮಾಡಿದರೂ ನನ್ನನ್ನೇ ಬದಲಾಗು, ಅಡ್ಜಸ್ಟ್ ಮಾಡ್ಕೋ ಅಂತ ಹೇಳ್ತಾರೆ ಎಂದು ಭಾಗ್ಯ ಕಣ್ಣೀರು ಹಾಕ್ತಾ ಇದ್ದಾಳೆ. ನನ್ನ ತಂದೆ ಬದಲಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತೆ, ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಕ್ಕೆ ಖುಷಿ, ನಾವೆಲ್ಲ ಒಟ್ಟಿಗಿದ್ದರೆ ಎಷ್ಟು ಚಂದ ಅಂತ ಭಾಗ್ಯ ಮಕ್ಕಳು ಆಸೆ ಪಡ್ತಾ ಇದ್ದಾರೆ. ಇವರ ಆಸೆ ಯಾವಾಗ ಈಡೇರುತ್ತೋ ಏನೋ. ತಾಂಡವ್ ಜೊತೆ ಬದುಕಬೇಕು, ಕುಸುಮ ಭಾಗ್ಯಗೆ ಪಾಠ ಕಲಿಸಬೇಕು ಅಂತಿರೋ ಶ್ರೇಷ್ಠ ಕಂಡರೆ ತಾಂಡವ್ಗೂ ಅಷ್ಟಕ್ಕಷ್ಟೇ ಅನ್ನುವ ಥರ ಆಗಿದೆ. ಶ್ರೇಷ್ಠಗೆ ಅಡುಗೆ ಮಾಡೋಕೆ ಬರೋದಿಲ್ಲ, ಮನೆ ಕೆಲಸವೂ ಗೊತ್ತಿಲ್ಲ, ಆಫೀಸ್ ಕೆಲಸ ಬಿಟ್ಟರೆ ಎಲ್ಲ ವಿಷಯದಲ್ಲಿಯೂ ಅವಳು ಭಾಗ್ಯ ಮುಂದೆ ಜೀರೋ ಎನ್ನಬಹುದು. ಯಾವುದೇ ಕಾರಣಕ್ಕೆ ತಾಂಡವ್ಗೆ ಪತ್ನಿಯಾಗೋಕೆ, ಅವನ ಮಕ್ಕಳ ತಾಯಿಯಾಗೋಕೆ, ಸೊಸೆ ಆಗೋಕೆ ಶ್ರೇಷ್ಠ ಅರ್ಹ ಅಲ್ಲ ಎನ್ನೋದು ಎಲ್ಲರಿಗೂ ಅರ್ಥ ಆಗ್ತಿದೆ. ಆದರೆ ಈ ವಿಷಯ ತಾಂಡವ್ಗೆ ಅರ್ಥ ಆಗ್ತಿಲ್ಲ. ಈ ವಿಷಯ ಅರ್ಥ ಆದ ದಿನ ತಾಂಡವ್ ಮತ್ತೆ ಭಾಗ್ಯಾಳ ಬಳಿ ಬರಬಹುದು. ಶ್ರೇಷ್ಠಾಳ ಕುತಂತ್ರ. ತಾಂಡವ್ನನ್ನು ವಶ ಮಾಡಿಕೊಳ್ಳಬೇಕು, ಭಾಗ್ಯ ಕುಸುಮಾಗೆ ಪಾಠ ಕಲಿಸಬೇಕು ಅಂತ ಶ್ರೇಷ್ಠ ದಿನನಿತ್ಯ ಒಂದಲ್ಲ ಒಂದು ನಾಟಕ ಮಾಡ್ತಾಳೆ. ಆದರೆ ಅವಳು ಏನು ಮಾಡಿದ್ರೂ ತಾಂಡವ್ನನ್ನು ಸಂಪೂರ್ಣ ವಶ ಮಾಡಿಕೊಳ್ಳಲಾಗ್ತಿಲ್ಲ. ಶ್ರೇಷ್ಠ ಕಂಡರೆ ತಾಂಡವ್ಗೆ ಒಮ್ಮೆಮ್ಮೆ ಕಿರಿಕಿರಿ ಆಗತ್ತೆ. ಇದೇ ಆಮೇಲೆ ಹೆಚ್ಚಾಗಿ ಅವನು ಭಾಗ್ಯ ಬಳಿನೇ ಇರಬಹುದು. ಭಾಗ್ಯ ತಾಂಡವ್ ಮದುವೆಯಾಗಿ 17 ವರ್ಷಗಳು ಕಳೆದಿವೆ. ಇವರಿಗೆ ಇಬ್ಬರು ಮಕ್ಕಳು. ತಾಂಡವ್ಗೆ ಭಾಗ್ಯ ಕಂಡರೆ ಇಷ್ಟವೇ ಇಲ್ಲ. ಭಾಗ್ಯಳನ್ನು ಇಷ್ಟವಿಲ್ಲದೆ ಅವನು ಮದುವೆಯಾಗಿದ್ದಾನೆ. ಈಗ ಅವನಿಗೆ ಪತ್ನಿಯಿಂದ ಡಿವೋರ್ಸ್ ಬೇಕಿದೆ. ಭಾಗ್ಯಗೆ ಡಿವೋರ್ಸ್ ಕೊಟ್ಟು ಅವನು ಶ್ರೇಷ್ಠಳನ್ನು ಮದುವೆಯಾಗಿ ಬದುಕುವ ಆಸೆಯನ್ನು ಹೊಂದಿದ್ದಾನೆ. ಇದು ಸಾಧ್ಯ ಆಗುತ್ತಾ ಅಂತ ಕಾದು ನೋಡಬೇಕಾಗಿದೆ.
ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬೇಡಿ. ನಾನು ಮತ್ತೆ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿನ ತೊಗೊಂಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.